ವಿಶಾಲ್ ಮೆಗಾ ಮಾರ್ಟ್ನ ಏರಿಕೆ ಒಂದು ಅದ್ಭುತ ತಿರುವು. ಎಲ್ರಿಗೂ ನಮಸ್ಕಾರ. ಈ ಸ್ಟೋರಿ ನಮ್ಮನ್ನ ನೈನ್ಟೀನ್ ಏಯ್ಟಿಗೆ ಕರ್ಕೊಂಡು ಹೋಗತ್ತೆ. ರಾಮಚಂದ್ರ ಅಗರ್ವಾಲ್ ಕಲ್ಕತ್ತಾದಲ್ಲಿ ವಿಶಾಲ್ ರಿಟೇಲ್ನ ಶುರು ಮಾಡಿದ್ರು ಅಲ್ವಾ? ಮಿಡಲ್ ಕ್ಲಾಸ್ ಕಸ್ಟಮರ್ಗೆ ಬೇಕಾಗಿರೋ ಎಲ್ಲನೂ ಕೂಡ ಒಂದೇ ಕಡೆ ಹಾಗೂ ಒಳ್ಳೆ ಕ್ವಾಲಿಟಿಯಲ್ಲಿ ಮತ್ತು ಕರೆಕ್ಟ್ ಪ್ರೈಸಲ್ಲಿ ಕೊಡಬೇಕು ಅನ್ನೋದು ಅವರ ಒಂದು ಮಿಷನ್ ಆಗಿತ್ತು. ಒಂದು ಚಿಕ್ಕ ರಿಟೇಲ್ ಸ್ಟೋರ್ ಆಗಿ ಶುರುವಾಗಿದ್ದು ಮುಂದೆ ವಿಶಾಲ್ ಮೆಗಾ ಮಾರ್ಟ್ ಅಂತ ಫೇಮಸ್ ಆಯಿತು ನೋಡಿ. ಯಾವ ಕಂಪನಿ ಆದ್ರೂ ಸಕ್ಸಸ್ ಆಗೋದಕ್ಕೆ ತುಂಬಾ ಟೈಮ್ ತಗೊಳತ್ತೆ. ವಿಶಾಲ್ ಮೆಗಾ ಮಾರ್ಟ್ ತುಂಬಾ ಕಷ್ಟನ ಅನುಭವಿಸಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಒಂದು ಟೈಮ್ನಲ್ಲಿ ಏಳ್ನೂರ ಐವತ್ತು ಕೋಟಿ ಸಾಲ ಇತ್ತು ಮತ್ತೆ ಮುಚ್ಚೋ ಹಂತಕ್ಕೂ ಕೂಡ ಬಂದಿತ್ತು. ಆದ್ರೆ ಟಿ ಪಿ ಜಿ ಫೈನಾನ್ಸ್ ಮತ್ತೆ ಶ್ರೀರಾಮ್ ಗ್ರೂಪ್ ಅನ್ನೋ ಒಂದು ಪ್ರೈವೇಟ್ ಈಕ್ವಿಟಿ ಇನ್ವೆಸ್ಟರ್ಸ್ ಆ ಕಂಪನಿನ ರಕ್ಷಣೆ ಮಾಡಿದ್ರು. ಅವರು ವಿಶಾಲ್ ರಿಟೇಲ್ನ ನಾವು ನೋಡಿದಾಗ ಬರೀ ಎಪ್ಪತ್ತು ಕೋಟಿಗೆ ಕೊಂಡ್ಕೊಂಡು ಸರಿ ಮಾಡಿದ್ರು ನೋಡಿ. ಈಗ ಕಂಪನಿ ಲಿಸ್ಟೆಡ್ ಆಗಿದೆ. ಅಂದ್ರೆ ಮಾರ್ಕೆಟ್ ಕ್ಯಾಪ್ ಅನ್ನ ನಾವು ನೋಡಿದಾಗ ನಲವತ್ತೈದು ಸಾವಿರ ಕೋಟಿ ಮತ್ತೆ ಏಳ್ನೂರು ಕೋಟಿ ಕ್ಯಾಶ್ ರಿಸರ್ವ್ ಅನ್ನ ಹೊಂದಿದೆ. ವಿಶಾಲ್ ಮೆಗಾ ಮಾರ್ಟ್ ಬಗ್ಗೆ ನಮ್ಗೆ ಏನೋ ಕುತೂಹಲ ಇತ್ತು. ಯಾಕೆ ಅಂದ್ರೆ ಅದು ಕಷ್ಟದಿಂದ ಸಕ್ಸಸ್ಗೆ ಬಂದ ಕತೆ ಯಾವ ರೀತಿ ಇರುತ್ತೆ ಅನ್ನೋದು. ನಾವು ಆ ಕಂಪನಿನ ಡೀಪ್ ಆಗಿ ಅನಲೈಸ್ ಮಾಡಿದಾಗ ಅದು ಕಳೆದ ಕೆಲವು ವರ್ಷಗಳಿಂದ ಬೇಗ ಬೆಳೀತಿದೆ ಅಂತ ಗೊತ್ತಾಯ್ತು ನೋಡಿ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಾವು ನೋಡಿದಾಗ ಅವರ revenue twenty six percent C A G R ನಲ್ಲಿ ಬೆಳೆದಿದೆ. ಈಗ ಅವರ ರೆವಿನ್ಯೂ ನೋಡಿದಾಗ ಸುಮಾರು ಒಂಬತ್ತು ಸಾವಿರ ಕೋಟಿ ಇದೆ ಮತ್ತೆ ಐದು ಸಾವಿರ ನೆಟ್ ಪ್ರಾಫಿಟ್ ಮಾರ್ಜಿನ್ ಕೂಡ ಇದೆ. Q three F Y twenty five ನಲ್ಲಿ ವಿಶಾಲ್ ಮೆಗಾ ಮಾರ್ಟ್ ನ ರೆವಿನ್ಯೂ ವರ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಬೆಳೆದಿದೆ. ಹಾಗೆ ಇನ್ನೊಂದು ಕಡೆ ನೋಡಿದಾಗ net profit twenty eight percent ಇದೆ. ಆದ್ರೆ ಅವರ ದೊಡ್ಡ ಸ್ಪರ್ಧಿ ಡಿಮಾರ್ಟ್, ಅವಿನ್ಯೂ ಸೂಪರ್ ಮಾರ್ಟ್ಸ್ ಅಂತ ಹೇಳ್ಬೋದು. ವರ್ಷಕ್ಕೆ ನೈನ್ಟೀನ್ ಪರ್ಸೆಂಟ್ ರೆವಿನ್ಯೂ ಗ್ರೋತ್ ಅನ್ನ ನೋಡ್ತಾ ಇದೆ ಮತ್ತು ಅವರ ನೆಟ್ ಪ್ರಾಫಿಟ್ ಬರೀ ಐದು ಪರ್ಸೆಂಟ್ ಮಾತ್ರ ಜಾಸ್ತಿ ಆಗಿರೋದು. ಏನಿದರ ಸೀಕ್ರೆಟ್? ಸಾಲದಲ್ಲಿ ಮುಳುಗಿದ್ದ ವಿಶಾಲ್ ಮೆಗಾ ಮಾರ್ಟ್ ಏಳ್ನೂರು ಕೋಟಿ ಕ್ಯಾಶ್ ರಿಸರ್ವ್ನ ಹೇಗ್ ಮಾಡ್ತು? ಎಪ್ಪತ್ತು ಕೋಟಿಗೆ ಮಾರಾಟವಾಗ್ತಿದ್ದ ಕಂಪನಿ ಈಗ ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದಾದ್ರೂ ಹೇಗೆ? ಪಿಇ ಇನ್ವೆಸ್ಟರ್ಸ್ ಬಿಸ್ನೆಸ್ ಟರ್ನ್ ಮಾಡೋದಕ್ಕೆ ಯಾವ ಸ್ಟ್ರಾಟಜಿನ ಯೂಸ್ ಮಾಡಿದ್ರು? ಮುಂದೆ ವಿಶಾಲ್ ಮೆಗಾ ಮಾರ್ಟ್ಗೆ ಏನಾಗ್ಬೋದು? ಈ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀವಿ. ನಾವು ಈ ವಿಡಿಯೋನ ಮೂರು ಪಾರ್ಟ್ಗಳಾಗಿ ವಿಂಗಡಣೆ ಮಾಡ್ತಿದೀವಿ ನೋಡಿ. ಆರಂಭದ ಕತೆ, the origin story. Vishal Mega Mart ಶುರುವಾಗಿದ್ದು ಮತ್ತೆ ಪಿಇ ಇನ್ವೆಸ್ಟರ್ಸ್ಗೆ ಹೇಗೆ ಸಾಲದಲ್ಲಿ ಇದ್ದ ಈ ಬಿಸ್ನೆಸ್ ಇಂದ ಸಕ್ಸಸ್ಫುಲ್ ಆಗಿ ರಿಟೇಲ್ ಆಗಿ ಚೇಂಜ್ ಮಾಡಿದ್ರು ನೋಡಿ. ಸಕ್ಸಸ್ ಹಿಂದಿನ ಆರು ಮುಖ್ಯ ಸ್ಟ್ರಾಟಜಿಗಳು ನಾವು ನಂಬರ್ಸ್ನ ಬ್ರೇಕ್ ಡೌನ್ ಮಾಡಿ ರಿಟೇಲ್ ಬಿಸ್ನೆಸ್ನ ಅರ್ಥ ಮಾಡಿಕೊಂಡು ವಿಶಾಲ್ ಮೆಗಾ ಮಾರ್ಟ್ನ ಬೇರೆ ಕಂಪನಿಗಿಂತ ಯಾಕೆ ಚೆನ್ನಾಗಿದೆ ಅಂತ ತಿಳ್ಕೊಂಡಿದೀವಿ. ಮುಂದಿನ ದಿನಗಳು ಮತ್ತೆ ಚಾಲೆಂಜಸ್ನ ನಾವು ನೋಡಿದಾಗ ಕ್ವಿಕ್ ಕಾಮರ್ಸ್ ಅಂತ ಏನ್ ಹೇಳ್ತೀವಿ, ಇದು ವಿಶಾಲ್ ಮೆಗಾ ಮಾರ್ಟ್ ತರ ರಿಟೇಲ್ ಚೈನ್ಸ್ಗೆ ಹೇಗೆ ತೊಂದರೆ ಕೊಡ್ಬೋದು ಮತ್ತೆ ಈ ಕಂಪನಿಗಳು ಅದಕ್ಕೆ ಹೇಗೆ ರೆಡಿ ಆಗ್ತಿದ್ದಾರೆ ಅಂತಾನು ಕೂಡ ತಿಳಿಸ್ಕೊಡ್ತೀನಿ. ಮೊದಲು ಪ್ರಾರಂಭವಾದ ಸ್ಟೋರಿನ ತಿಳ್ಕೊಂಬರೋಣ.
ವಿಶಾಲ್ ಮೆಗಾ ಮಾರ್ಟ್ನ ಹುಟ್ಟು ಯಾವ ರೀತಿ ಆಯಿತು? ನೈನ್ಟೀನ್ ಏಯ್ಟಿರಲ್ಲಿ ರಾಮಚಂದ್ರ ಅಗರ್ವಾಲ್ ಕಲ್ಕತ್ತಾದಲ್ಲಿ ಒಂದು ಚಿಕ್ಕ ಜೆರಾಕ್ಸ್ ಅಂಗಡಿನ ನಡೆಸ್ತಾ ಇದ್ರು. ತಿಂಗಳಿಗೆ ಬರೀ ಮುನ್ನೂರು ರೂಪಾಯಿ ಮಾತ್ರ ಸಂಪಾದನೆ ಮಾಡ್ತಿದ್ರು ನೋಡಿ. ಆದ್ರೆ ಅವರಿಗೆ ದೊಡ್ಡ ಕನ್ಸಿತ್ತು. ಅದಕ್ಕೆ ಸ್ವಲ್ಪ ದುಡ್ಡನ್ನ ಉಳಿಸ್ಕೊಂಡು ಅವರ ಫ್ಯಾಮಿಲಿ ಹತ್ರ ಸಾಲನ ತಗೊಂಡು ಡೆಲ್ಲಿಗೆ ಶಿಫ್ಟ್ ಆಗಿ ಈ ಒಂದು ರೀಟೇಲ್ ಜರ್ನಿನ ಶುರು ಮಾಡಿದ್ರು. ಅವರು ವಿಶಾಲ್ ರಿಟೇಲ್ನ ಲಾಂಚ್ ಮಾಡಿದ್ರು ಕೂಡ ಇದು ಡೈಲಿ ಯೂಸ್ ಮಾಡುವಂತಹ ಪ್ರಾಡಕ್ಟ್ಸ್ಗಳನ್ನ ಕಮ್ಮಿ ಬೆಲೆಯಲ್ಲಿ ಕೊಡುವಂತಹ ಅಂಗಡಿಯಾಗಿತ್ತು. ಇನ್ನು ಬಿಸ್ನೆಸ್ ಚೆನ್ನಾಗಿ ರನ್ ಆಗ್ತಿತ್ತು ಕೂಡ. ಎರಡ್ ಸಾವಿರದ ಏಳರಲ್ಲಿ ನಾವು ನೋಡಿದಾಗ ಕಂಪ್ನಿ I P ಒಗೆ ಹೋಯಿತು. ಮುಂದೆ two point five lakh square feet ಜಾಗದಲ್ಲಿ ಅವರ ಅಂಗಡಿಗಳನ್ನ ತೆರೆದ್ರು ಕೂಡ. ನೋಡಕ್ಕೆ ಎಲ್ಲನೂ ಕೂಡ ಸರಿಯಾಗಿತ್ತು. ಈ ಎಕ್ಸ್ಪ್ಯಾನ್ಷನ್ ಸರಿಯಾಗಿರ್ಲಿಲ್ಲ. Vishal retail short term loans ಅನ್ನ ಕೂಡ ತಗೊಂಡಿದ್ರು. ಆಮೇಲೆ ಜಾಸ್ತಿ ಫಂಡಿಂಗ್ಗೆ ಸಿಗಾಕೊಂತು ನೋಡಿ. ಆದ್ರೆ ಎರಡ್ ಸಾವಿರದ ಎಂಟರಲ್ಲಿ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಕೂಡ ಇದಕ್ಕೆ ಬಂತು.
Eighteen percent.
Forty-three percent.
ಇದನ್ನೆಲ್ಲ ನೋಡಿದಾಗ ಜನರಿಗೆ ನಂಬಿಕೆ ಹೊರಟೋಯ್ತು. ಖರ್ಚು ಮಾಡೋದು ಕೂಡ ಕಮ್ಮಿ ಮಾಡಿಬಿಟ್ರು. ಮತ್ತೆ ವಿಶಾಲ್ ರಿಟೇಲ್ನ ಸೇಲ್ಸ್ ಕಮ್ಮಿ ಆಗೋಕೆ ಶುರುವಾಯಿತು, ಸಾಲ ಜಾಸ್ತಿ ಆಯಿತು. ಎರಡ್ ಸಾವಿರದ ಹನ್ನೊಂದರ ವೇಳೆಗೆ ನಾವು ನೋಡಿದಾಗ ಕಂಪನಿಗೆ ಏನಿಲ್ಲ ಅಂದ್ರೂ ಕೂಡ ಏಳ್ನೂರ ಐವತ್ತು ಕೋಟಿ ಸಾಲ ಇತ್ತು. ಆ ಬಿಸ್ನೆಸ್ ಉಳಿಸೋದಕ್ಕೆ ರಾಮಚಂದ್ರ ಅಗರ್ವಾಲ್ ವಿಶಾಲ್ ರಿಟೇಲ್ನ ಒಂದು ಟಿ ಪಿ ಜಿ ಕ್ಯಾಪಿಟಲ್ ಮತ್ತೆ ಶ್ರೀರಾಮ್ ಗ್ರೂಪ್ಗೆ ಬರೀ ಎಪ್ಪತ್ತು ಕೋಟಿಗೆ ಮಾರಬೇಕಾಯ್ತು. ಹಾಗಿದ್ರೆ the turn around ಯಾವ ರೀತಿ ಆಯ್ತು? ವಿಶಾಲ್ ರಿಟೇಲ್ ಕೊಂಡುಕೊಂಡ ಮೇಲೆ ಪಿಇ ಇನ್ವೆಸ್ಟರ್ಸ್ ದೊಡ್ಡ ಸ್ಟ್ರಾಟಜಿಕ್ ಚೇಂಜಸ್ ಅನ್ನ ಮಾಡಿದ್ರು. ಕಾಸ್ಟ್ ಕಂಟ್ರೋಲ್, ಅವರು ಆಪರೇಷನ್ಸ್ ನ ಸರಿ ಮಾಡಿ ಅನವಶ್ಯಕ ಖರ್ಚುಗಳನ್ನ ಕಮ್ಮಿ ಮಾಡಿದ್ರು. ಬೆಟರ್ ಸ್ಟೋರ್ ಸೆಲೆಕ್ಷನ್, ಬೇಗ ಬೇಗ ಅಂಗಡಿ ತೆರೆಯೋ ಬದಲು ಕರೆಕ್ಟ್ ಆಗಿರೋ ಲೊಕೇಶನ್ಸ್ ನ ಸೆಲೆಕ್ಟ್ ಮಾಡ್ಕೊಂಡ್ರು. Adopted an asset light model, ಅಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಮ್ಮಿ ಮಾಡಿ ದಕ್ಷತೆನ ಹೆಚ್ಚಿಸಿದ್ರು. ಕಂಪನಿಗೆ ಹೊಸ ಹೆಸರಿಟ್ರು, ಅಂದ್ರೆ ವಿಶಾಲ್ ಮೆಗಾ ಮಾರ್ಟ್ ಅಂತ ರೀಬ್ರ್ಯಾಂಡ್ ಮಾಡಿ ಮಾರ್ಕೆಟ್ ನಲ್ಲಿ ಸ್ಥಾನನ ಬದಲಾಯಿಸಿದ್ರು. ಎರಡ್ ಸಾವಿರದ ಹದಿನೇಳರ ವೇಳೆಗೆ ನಾವು ನೋಡಿದಾಗ ವಿಶಾಲ್ ಮೆಗಾ ಮಾರ್ಟ್ ಮತ್ತೆ ಬಂದು ಮುನ್ನೂರ ಐವತ್ತು ಅಂಗಡಿಗಳಲ್ಲಿ ಎರಡ್ ಸಾವಿರದ ಮುನ್ನೂರು ಕೋಟಿ ಈ ಕನ್ಸಾಲಿಡೇಟೆಡ್ ಸೇಲ್ಸ್ ಅನ್ನ ಮಾಡ್ಕೊಳ್ತು. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಕೇದಾರ ಕ್ಯಾಪಿಟಲ್ ಮತ್ತೆ ಪಾರ್ಟ್ನರ್ಸ್ ಗ್ರೂಪ್ ಅನ್ನೋ ಒಂದು ಹೊಸ ಇನ್ವೆಸ್ಟರ್ಸ್ ಎರಡ್ ಸಾವಿರದ ನಾನೂರು ಕೋಟಿಗೆ ಕೊಂಡ್ಕೊಂಡ್ರು. ವಿಶಾಲ್ ಮೆಗಾಮಾರ್ಟ್ ಒಂದು ದೊಡ್ಡ ಸಕ್ಸಸ್ ಸ್ಟೋರಿ ಆಗಿದೆ. ವಾರ್ಷಿಕವಾಗಿ ನಾವು ನೋಡಿದಾಗ ಇಪ್ಪತ್ತೈದು ಕೋಟಿ ಬಟ್ಟೆಗಳನ್ನ ಮಾರಾಟ ಮಾಡುತ್ತೆ. ಯಾವುದೇ ಸಾಲ ಇಲ್ಲ. ಮತ್ತೆ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಏಳ್ನೂರು ಕೋಟಿ ಕ್ಯಾಶ್ ರಿಸರ್ವ್ ಅನ್ನ ಹೊಂದಿದೆ. ಒನ್ ಟೈಮ್ ಸಾಲದಲ್ಲಿ ಮುಳುಗಿರೋ ಬಿಸ್ನೆಸ್ ಅನ್ನ ಲಾಭದಾಯಕ ಮಾಡೋದು ಅಷ್ಟು ಸುಲಭ ಅಲ್ಲ ಅಲ್ವಾ? ವಿಶಾಲ್ ಮೆಗಾ ಮಾರ್ಟ್ ಅದನ್ನ ಹೇಗ್ ಮಾಡ್ತು? ಇದಕ್ಕೆಲ್ಲ ಕಾರಣ ಆಗಿರೋ ಹಾಗೂ ಹೆಲ್ಪ್ ಮಾಡಿರೋ ಆರು ಕೀ ಸ್ಟ್ರಾಟಜಿಗಳನ್ನ ನಾವೀಗ ನೋಡೋಣ. ನಂಬರ್ ಒನ್, ಕರೆಕ್ಟ್ ಕ್ವಾಲಿಟಿಗೆ correct price. Number two, bulk sourcing. Number three, smart product mix. Number four, effective store design. Number five, asset light model. Number six, efficient inventory management. Right price for the right quality. ನೋಡಿ, ವಿಶಾಲ್ ಮೆಗಾಮಾರ್ಟ್ ಟಿಯರ್ ಟೂ ಮತ್ತೆ ಟಿಯರ್ ತ್ರೀ ಕಸ್ಟಮರ್ಗಳನ್ನ ಟಾರ್ಗೆಟ್ ಮಾಡ್ತಿದೆ. ಅವರ ಆರ್ನೂರ ನಲವತ್ತೈದು ಅಂಗಡಿಗಳಲ್ಲಿ ಸುಮಾರು ನಾನೂರ ಐವತ್ತೊಂದು ಸಣ್ಣ ಸಿಟಿಗಳಲ್ಲೇ ಇದೆ. ಸರಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಈ ಟ್ರೆಂಡ್ ಜಾಸ್ತಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಫೈನಾನ್ಷಿಯಲ್ ಇಯರ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಫೈನಾನ್ಷಿಯಲ್ ಇಯರ್ಗೆ ಟಿಯರ್ ಒನ್ ಸಿಟಿಗಳಲ್ಲಿ ವಿಶಾಲ್ ಮೆಗಾ ಮಾರ್ಟ್ನ ಸ್ಟೋರ್ಗಳನ್ನು ನಾವು ನೋಡಿದಾಗ ಗ್ರೋತ್ ಬರೀ ಐದು ಪರ್ಸೆಂಟ್ ಅಷ್ಟೇ ಇತ್ತು. ಆದ್ರೆ ಟಿಯರ್ ಟೂ ಸಿಟಿಗಳಲ್ಲಿ ಟ್ವೆಲ್ ಪರ್ಸೆಂಟ್ಗಿಂತ ಜಾಸ್ತಿ ಇತ್ತು, ಅಂದ್ರೆ ಡಬಲ್ಗಿಂತನೂ ಜಾಸ್ತಿ. ಇಂಡಿಯಾ ಪ್ರೈಸ್ ಸೆನ್ಸಿಟಿವ್ ಮಾರ್ಕೆಟ್ ಅಲ್ವಾ? ಕಸ್ಟಮರ್ಗೆ ದುಡ್ಡಿಗೆ ತಕ್ಕ ವಸ್ತು ಖಂಡಿತವಾಗ್ಲೂ ಬೇಕಾಗತ್ತೆ. ವಿಶಾಲ್ ಮೆಗಾ ಮಾರ್ಟ್ ಅದನ್ನೇ ಕೊಡೋದು. ಬೆಲೆ ಕಮ್ಮಿ ಇಡೋಕೆ ಕಂಪನಿ ಕಾಸ್ಟ್ ಕಂಟ್ರೋಲ್ ಅನ್ನ ಮಾಡ್ತಾ ಇದೆ. ಹೇಗೆ? ಎರಡು ಸ್ಮಾರ್ಟ್ ಸ್ಟ್ರಾಟಜಿ ಮೂಲಕ. ನೋಡಿ, ಬಲ್ಕ್ ಸೋರ್ಸಿಂಗ್ ಹಾಗೇನೆ ಪ್ರೈವೇಟ್ ಲೇಬಲ್ಸ್ ಗಳನ್ನ ತಗೊಂಡು ಇವರು ಈ ಸ್ಟ್ರಾಟಜಿ ಮುಖಾಂತರ ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡ್ತಾರೆ. Bulk sourcing, the power of scale. Vishal Megamart ನೂರಾರು ಅಂಗಡಿಗಳಲ್ಲಿ ತುಂಬಾ ಪ್ರಾಡಕ್ಟ್ಸ್ ಅನ್ನ ಮಾರ್ತಾರೆ ಅಲ್ವಾ? ಅದಕ್ಕೆ ಅವರು ಈ ಸಪ್ಲೈಯರ್ಸ್ ಇಂದ ಬಲ್ಕ್ ಆಗಿ ಕೊಂಡ್ಕೊಳ್ತಾರೆ. ಒಳ್ಳೆ ಡೀಲ್ ಸಿಗತ್ತೆ ಕೂಡ, ಮತ್ತೆ ಖರ್ಚು ಕೂಡ ಕಮ್ಮಿ ಆಗತ್ತೆ. ಇನ್ನು ಕಸ್ಟಮರ್ಸ್ ದುಡ್ಡು ಸೇವ್ ಆಗತ್ತೆ, ಮತ್ತೆ ಪ್ರಾಡಕ್ಟ್ಸ್ಗಳು ತುಂಬಾ ಅಫೋರ್ಡಬಲ್ ರೇಟಲ್ಲಿ ಸಿಗತ್ತೆ ಅಂತ ಇಲ್ಲಿ ಶಾಪಿಂಗ್ ಮಾಡ್ತಾರೆ. ಮುಂದಿನ ಭಾಗದಲ್ಲಿ ನಾವು ನೋಡಿದಾಗ ಪ್ರೈವೇಟ್ ಲೇಬಲ್ ಸ್ಟೋರ್ ಡಿಸೈನ್ಸ್ ಆಗಿರ್ಬೋದು ಮತ್ತೆ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ವಿಶಾಲ್ ಮೆಗಾ ಮಾರ್ಟ್ಸ್ಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಕೇಳಿ. ಪ್ರೈವೇಟ್ ಲೇಬಲ್ಸ್ ಅಂದ್ರೆ ಏನು? ಒಂದು ಹೈಪರ್ ಮಾರ್ಕೆಟ್ ಅಲ್ಲಿ ಎರಡು ತರದ ಪ್ರಾಡಕ್ಟ್ಸ್ ಇರ್ಬೋದು, ಅವರದ್ದೇ ಆದ ಒಂದು ಬ್ರಾಂಡೆಡ್ ಪ್ರಾಡಕ್ಟ್ಸ್ ಮತ್ತೆ ಥರ್ಡ್ ಪಾರ್ಟಿ ಬ್ರ್ಯಾಂಡ್ಸ್. ಈಗ ವಿಶಾಲ್ ಮೆಗಾ ಮಾರ್ಟ್ಸ್ ನ ಬ್ರ್ಯಾಂಡ್ ಮಿಕ್ಸ್ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅವರ ಒಂದು ರೆವಿನ್ಯೂ ಆಫ್ ಆಪರೇಷನ್ ನಲ್ಲಿ ಸರಿಸುಮಾರು ಎಪ್ಪತ್ತೆರಡು ಪರ್ಸೆಂಟ್ ಅವರ ಒಂದು ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಇಂದಾನೆ ಬಂದಿದೆ. ಮತ್ತೆ ಬರೀ ಇಪ್ಪತ್ತೆಂಟು ಪರ್ಸೆಂಟ್ ಥರ್ಡ್ ಪಾರ್ಟಿ ಬ್ರ್ಯಾಂಡ್ಸ್ ಇಂದ ಬಂದಿರೋದು. ಅಂದ್ರೆ ಅಪೇರಲ್ ಕ್ಯಾಟಗರಿಲಿ ನಾವು ನೋಡಿದಾಗ ಅವರು ಅವರ ಪ್ರಾಡಕ್ಟ್ ಮಾತ್ರ ಮಾರ್ತಾರೆ. ಅವರ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಮಾರೋದಕ್ಕೆ ಕಮ್ಮಿ ಮಿಡಲ್ ಮ್ಯಾನ್ ಇರೋದ್ರಿಂದ ಈ ಒಂದು ಕಂಪನಿಗೆ ಕಾಸ್ಟ್ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಈಸಿ ಆಗತ್ತೆ. ಅದಕ್ಕೆ ಪ್ರಾಫಿಟ್ ಮಾರ್ಜಿನ್ಸ್ ಜಾಸ್ತಿ ಆಗತ್ತೆ ಕೂಡ. ಇನ್ನು ಥರ್ಡ್ ಪಾರ್ಟಿ ಬ್ರ್ಯಾಂಡ್ಸ್ ಜೊತೆ ಕಾಸ್ಟ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ. ಬಲ್ಕ್ ಸೋರ್ಸಿಂಗ್ ಮತ್ತೆ ಪ್ರೈವೇಟ್ ಲೇಬಲ್ಸ್ ಈ ಒಂದು ಸ್ಟ್ರಾಟಜಿಗಳಿಂದ ವಿಶಾಲ್ ಮೆಗಾ ಮಾರ್ಟ್ಗೆ ಒಂದು ವಿಷಯ ಸಾಧ್ಯವಾಗಿದೆ, ಅಂದ್ರೆ ಹೈಯರ್ ಪ್ರಾಫಿಟಬಿಲಿಟಿ. ಪ್ರಾಡಕ್ಟ್ ಮಿಕ್ಸ್ ಮತ್ತೆ ಪ್ರಾಫಿಟಬಿಲಿಟಿ. ಈ ಕಂಪನಿಯ ಪ್ರಾಡಕ್ಟ್ ಮಿಕ್ಸ್ ಅನ್ನು ನಾವು ಅನಲೈಸ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕರಲ್ಲಿ ಅವರ ಒಂದು ಆಪರೇಷನ್ ಇಂದಾನೆ ಬಂದ ರೆವಿನ್ಯೂನ ನೋಡಿದಾಗ ಅಪೇರಲ್ ಪಾಲು ನಲವತ್ನಾಲ್ಕು ಪರ್ಸೆಂಟ್ ಇತ್ತು. ರೆಡ್ ಸಿಆರ್ ರಿಪೋರ್ಟ್ ಪ್ರಕಾರ ರಿಟೇಲ್ ಇಂಡಸ್ಟ್ರಿಯಲ್ಲಿ ಫ್ಯಾಷನ್ ಪ್ರಾಡಕ್ಟ್ಸ್ಗೆ ಜಾಸ್ತಿ ಮಾರ್ಜಿನ್ ಇರುತ್ತೆ ಅಲ್ವಾ, ಸುಮಾರು ನಲವತ್ತೈದು ಪರ್ಸೆಂಟ್ ಅಷ್ಟು. ಆದ್ರೆ ಜನರಲ್ ಮರ್ಚೆಂಡೈಸ್ನ ನಾವು ನೋಡಿದಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಮತ್ತೆ ಎಫ್ ಎಂ ಸಿ ಜಿ ಪ್ರಾಡಕ್ಟ್ಸ್ಗೆ ಸೆವೆನ್ ಪರ್ಸೆಂಟ್ ಅಷ್ಟೇ ಇರುತ್ತೆ. ವಿಶಾಲ್ ಮೆಗಾ ಮಾರ್ಟ್ ರೆವಿನ್ಯೂನ ಅಪೇರಲ್ನಿಂದ ಜಾಸ್ತಿ ಸಂಪಾದನೆ ಮಾಡಿದ್ರೆ ಡಿಮಾರ್ಟ್ ಫುಡ್ ಆಗಿರ್ಬೋದು ಮತ್ತೆ ಗ್ರಾಸರೀಸ್ ಇಂದ ಜಾಸ್ತಿ ಸಂಪಾದನೆ ಮಾಡ್ತಿದೆ, ಅಂದ್ರೆ ಸುಮಾರು ಫಿಫ್ಟಿ ಸೆವೆನ್ ಪರ್ಸೆಂಟ್. ಇನ್ನು ಡಿಮಾರ್ಟ್ ನ ಪ್ರಾಡಕ್ಟ್ ಕ್ಯಾಟಗರೀಸ್ ಮೂರು ತರ ಇದೆ: food and groceries, non food F M C G ಮತ್ತೆ ಮನೆ ತರ ಪರ್ಸನಲ್ ಕೇರ್ಗೆ ಸಂಬಂಧಪಟ್ಟ ವಸ್ತುಗಳು, ಹಾಗೇನೆ ಜನರಲ್ ಮರ್ಚೆಂಡೈಸ್ ಅಂಡ್ ಅಪೇರಲ್. ಇನ್ನು ಫುಡ್ ನೋಡಿದಾಗ ಲೋ ಮಾರ್ಜಿನ್ ಕ್ಯಾಟಗರಿಯಲ್ಲಿ ಇರುತ್ತೆ. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಫೈನಾನ್ಷಿಯಲ್ ಇಯರ್ನಿಂದ ಡಿಮಾರ್ಟ್ನ ಗ್ರಾಸ್ ಮಾರ್ಜಿನ್ ಸರಿ ಸುಮಾರು ಫಿಫ್ಟೀನ್ ಪರ್ಸೆಂಟ್ ಇದೆ. ಆದರೆ ವಿಶಾಲ್ ಮೆಗಾ ಮಾರ್ಟ್ ಗ್ರಾಸ್ ಮಾರ್ಜಿನ್ ನಾವು ನೋಡಿದಾಗ ಸರಿ ಸುಮಾರು ಟ್ವೆಂಟಿ ಏಟ್ ಪರ್ಸೆಂಟ್ ಇದೆ. ಪ್ರಾಡಕ್ಟ್ ಮಿಕ್ಸ್ ನಲ್ಲಿ ಅಪೇರಲ್ ಜಾಸ್ತಿ ಆದ್ರೆ ಗ್ರಾಸ್ ಮಾರ್ಜಿನ್ ಕೂಡ ಜಾಸ್ತಿ ಆಗತ್ತೆ ಅಲ್ವಾ.
ಟ್ರೆಂಟ್ ಅನ್ನೋ ಒಂದು ಕಂಪನಿನೇ ತಗೊಳ್ಳಿ, ಅವರ ರೆವಿನ್ಯೂ ಜಾಸ್ತಿ ಅಂದ್ರೆ ಹೈ ಮಾರ್ಜಿನ್ ಫ್ಯಾಷನ್ ಮತ್ತೆ ಆಕ್ಸೆಸರೀಸ್ ಇಂದನೂ ಕೂಡ ಬರುತ್ತೆ. ಹಾಗೇನೆ ಈ ಒಂದು ಪ್ಲಸ್ ವೆಸ್ಟ್ ಸೈಡ್ ತರ ಪ್ರೀಮಿಯಂ ಬ್ರ್ಯಾಂಡ್ಸ್ ಕೂಡ ಜಾಸ್ತಿ ಇದ್ರೆ ಅವರ ಮಾರ್ಜಿನ್ಸ್ ಇನ್ನೂ ಕೂಡ ಜಾಸ್ತಿ ಆಗತ್ತೆ. ಅದಕ್ಕೆ ಟ್ರೆಂಟ್ ಇಂಡಸ್ಟ್ರಿಯಲ್ಲಿ ಹೈಯೆಸ್ಟ್ ಗ್ರಾಸ್ ಮಾರ್ಜಿನ್ ಹೊಂದಿದೆ, ಅಂದ್ರೆ ಫಾರ್ಟಿ ಫೋರ್ ಪರ್ಸೆಂಟ್. ಇದೇ ತರ ಟ್ರೆಂಟ್ ಪ್ರಾಫಿಟ್ ನ ನಾವು ನೋಡಿದಾಗ ಆಫ್ಟರ್ ಟ್ಯಾಕ್ಸ್ ನಲ್ಲೂ ಕೂಡ ಕಾಣಿಸುತ್ತೆ. ಸ್ಟ್ರಾಟಜಿ ನಂಬರ್ ಫೋರ್ ಅಂದ್ರೆ smart store design. Hyper markets ಮತ್ತೆ ಸೂಪರ್ ಮಾರ್ಕೆಟ್ಸ್ ತುಂಬಾ ದೊಡ್ಡದಾಗಿರತ್ತೆ ಅಲ್ವಾ? ತುಂಬಾ ಫ್ಲೋರ್ಸ್ ಮತ್ತೆ ಸಾವಿರಾರು ಪ್ರಾಡಕ್ಟ್ಸ್ಗಳು ಕೂಡ ಇರ್ತವೆ. ಕಸ್ಟಮರ್ಸ್ಗೆ ಕನ್ಫ್ಯೂಸ್ ಆಗಬಾರ್ದು ಮತ್ತೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರ್ಬೇಕು ಅಂತ ಸ್ಟೋರ್ ಲೇಔಟ್ ಡಿಸೈನ್ಸ್ ಕೂಡ ಮಾಡಿರ್ತಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಸ್ಮೆಲ್ ಬರಬಾರ್ದು, ಲೈಟಿಂಗ್ ಎಫೆಕ್ಟ್ ಚೆನ್ನಾಗಿರ್ಬೇಕು ಮತ್ತೆ ಪ್ರಾಡಕ್ಟ್ ಪೊಸಿಷನ್ ಕೂಡ ತುಂಬಾ ಚೆನ್ನಾಗಿರ್ಬೇಕು ಅಂತ ಪ್ರತಿಯೊಂದನ್ನು ಕೂಡ ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿರ್ತಾರೆ. ಇದರಿಂದ ಎಲ್ಲನೂ ಕೂಡ ಇನ್ಫ್ಲುಯೆನ್ಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ತುಂಬಾ ಸೂಪರ್ ಮಾರ್ಕೆಟ್ ನಲ್ಲಿ ಹಾಲಾಗಿರ್ಬೋದು, ಬ್ರೆಡ್ ಮತ್ತೆ ಬಟರ್ ತರ ವಸ್ತುಗಳನ್ನ ಅಂಗಡಿ ಒಳಗಡೆ ಇಟ್ಟಿರ್ತಾರೆ. ಕಸ್ಟಮರ್ಸ್ ಬೇರೆ ಕಡೆನೂ ನೋಡ್ಲಿ ಅಂತ ಹೀಗ್ ಮಾಡೋದು. ವಿಶಾಲ್ ಮೆಗಾಮಾರ್ಟ್ ಪ್ರತಿ ಸಲ ಒಂದೇ ತರ ಸ್ಟೋರ್ ಲೇಔಟ್ ನ ಫಾಲೋ ಮಾಡುತ್ತೆ. ಅಂದ್ರೆ ಗ್ರೌಂಡ್ ಫ್ಲೋರ್ ನ ನೀವು ನೋಡಿದಾಗ ಅದರಲ್ಲಿ ಅಪೇರಲ್ ಇರುತ್ತೆ, ಫಸ್ಟ್ ಫ್ಲೋರ್ ನಲ್ಲಿ ಜನರಲ್ ಮರ್ಚಂಡೈಸ್ ಮತ್ತೆ ಸೆಕೆಂಡ್ ಫ್ಲೋರ್ ನಲ್ಲಿ F M C G products. ಜಾಸ್ತಿ ಮಾರ್ಜಿನ್ ಇರೋ ಅಪೇರಲ್ ಮತ್ತೆ ಈ ಫುಟ್ ವೇರ್ನು ಕೂಡ ಮುಂದ್ಗಡೆ ಇಡ್ತಾರೆ. ಅದರಿಂದ ಅದು ಕೂಡ ಇನ್ನೂ ಚೆನ್ನಾಗಿ ಕಾಣತ್ತೆ. ಅಪೇರಲ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ವಿಶಾಲ್ ಮೆಗಾ ಮಾರ್ಟ್ ತನ್ನ ಒಂದು ನೆಟ್ ಪ್ರಾಫಿಟ್ ಅನ್ನ ಜಾಸ್ತಿ ಮಾಡ್ತು. ಆದ್ರೆ ಈ ಕಾರಣಕ್ಕೆ ಅವರ ರೆವಿನ್ಯೂನ ನೋಡಿದಾಗ ಪರ್ ಸ್ಕ್ವೇರ್ ಫೀಟ್ ಅವರ ಕಾಂಪಿಟೇಟರ್ಸ್ಗಿಂತ ತುಂಬಾ ಕಮ್ಮಿ ಇದೆ. Comparing revenue per square feet, ಈಗ ವಿಶಾಲ್ ಮೆಗಾ ಮಾರ್ಟ್ ನಾವು ತಗೊಂಡಾಗ ಎಂಟು ಸಾವಿರ ಪರ್ ಸ್ಕ್ವೇರ್ ಫೀಟ್ ಇದೆ. ಹಾಗೆ ಡಿಮಾರ್ಟ್ ಅಂಡ್ ಟ್ರೆಂಟ್ ನ ತಗೊಳ್ಳಿ, ಸರಿ ಸುಮಾರು ಮೂವತ್ನಾಲ್ಕು ಸಾವಿರ ಪರ್ ಸ್ಕ್ವೇರ್ ಫೀಟ್. ಇಷ್ಟೊಂದು ಗ್ಯಾಪ್ ಯಾಕಿದೆ? ಇದಕ್ಕೆ ಎರಡು ಕಾರಣಗಳಿದಾವೆ. ಟಾರ್ಗೆಟ್ ಆಡಿಯನ್ಸ್ ಮತ್ತೆ ಕಸ್ಟಮರ್ ಸೆಗ್ಮೆಂಟ್. ವಿಶಾಲ್ ಮೆಗಾ ಮಾರ್ಟ್ನ ಸೆವೆಂಟಿ ಪರ್ಸೆಂಟ್ ಸ್ಟೋರ್ಗಳನ್ನು ನಾವು ನೋಡಿದಾಗ ಸಣ್ಣ ಸಿಟಿಗಳಲ್ಲಿದೆ ಅಂತ ನಾನು ನಿಮ್ಗಾಗ್ಲೇ ಹೇಳಿದೆ. ಅಲ್ಲಿ ಮೆಟ್ರೋ ಸಿಟಿಗಿಂತ ಜಾಸ್ತಿ ಖರ್ಚು ಮಾಡೋದಕ್ಕೆ ಮತ್ತೆ ಜನ ಓಡಾಡೋದು ಕೂಡ ಕಮ್ಮಿ ಆಗಿರತ್ತೆ. ಹಾಗೇನೆ ಡಿಮಾರ್ಟ್ ಮತ್ತೆ ರಿಲಯನ್ಸ್ಗೆ ಮೆಟ್ರೋ ಮತ್ತೆ ಟಿಯರ್ ಒನ್ ಸಿಟಿಗಳಲ್ಲಿ ಜಾಸ್ತಿ ಅಂಗಡಿಗಳನ್ನ ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಡಿಸ್ಪೋಸಬಲ್ ಇನ್ಕಮ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಕೊಂಡ್ಕೊಳ್ತಾರೆ. ಇನ್ನು ಪ್ರಾಡಕ್ಟ್ ಮಿಕ್ಸ್ ಅನ್ನ ನಾವು ನೋಡಿದಾಗ ವಿಶಾಲ್ ಮೆಗಾ ಮಾರ್ಟ್ನ ಫಾರ್ಟಿ ಫೋರ್ ಪರ್ಸೆಂಟ್ ರೆವಿನ್ಯೂ ಅಪೇರಲ್ ಇಂದಾನೆ ಬರುತ್ತೆ. ಅದು ಒಂದು ಡಿಸ್ಕ್ರಿಷನರಿ ಕ್ಯಾಟಗರಿ, ಅದಕ್ಕೆ ಎಲ್ಲನೂ ಕೂಡ ಅದನ್ನೇ ಖರೀದಿ ಮಾಡೋದಿಲ್ಲ. ಇನ್ನು ಡಿಮಾರ್ಟ್ನ ಫಿಫ್ಟಿ ಸೆವೆನ್ ಪರ್ಸೆಂಟ್ ರೆವಿನ್ಯೂ ಏನ್ ನೋಡ್ತಿದ್ದೀರಾ ಅದು ಗ್ರಾಸರೀಸ್ ಇಂದ ಬರುತ್ತೆ. ಅದನ್ನೇ ಪದೇ ಪದೇ ಕೊಂಡ್ಕೊಳ್ಳೋದಕ್ಕೆ ಜನಗಳು ಬರ್ತಾರೆ. ವಿಶಾಲ್ ಮೆಗಾ ಮಾರ್ಟ್ಗೆ ರೆವಿನ್ಯೂ ಪರ್ ಸ್ಕ್ವೇರ್ ಫೀಟ್ ಕಮ್ಮಿ ಇದ್ರೂ ಕೂಡ same store sales growth S S S G ಜಾಸ್ತಿ ಇದೆ. ವಿಶಾಲ್ ಮೆಗಾಮಾರ್ಟ್ನ ಸ್ಟೋರ್ ಬೇಗನೆ ಬೆಳೀತದೆ. ಇದಕ್ಕೆ ಕಾರಣ ಏನು ಅಂತ ನಾವು ಕೂಡ ನೋಡಿದ್ವಿ, ಆದ್ರೆ ನಮ್ಗೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ. ಕಳೆದ ವರ್ಷದ ನಂಬರ್ಸ್ನ ನೋಡಿದಾಗ ಅದನ್ನ ಕಂಪೇರ್ ಮಾಡಿದ್ರೆ S S S G growth rate ಎರಡು ಕಂಪನಿಗಳಿಗೂ ಕೂಡ ಕಮ್ಮಿ ಆಗಿದೆ. ವಿಶಾಲ್ ಮೆಗಾಮಾರ್ಟ್ ಅಂದ್ರೆ ಗ್ರೋತ್ ಸ್ಟ್ರಾಟಜೀಸ್ ಮತ್ತೆ ಕ್ವಿಕ್ ಕಾಮರ್ಸ್ ಚಾಲೆಂಜ್.
ರಿಟೇಲ್ ಚೈನ್ನ ಬೆಳೆಯೋಕೆ ಇರೋ ದಾರಿ ಈಗಿರೋ ಸ್ಟೋರ್ನಲ್ಲಿ ಸೇಲ್ಸ್ ಅನ್ನ ಜಾಸ್ತಿ ಮಾಡೋದು. ಇನ್ನೊಂದು ದಾರಿ ಅಂದ್ರೆ ಹೊಸ ಅಂಗಡಿ ತೆಗೆದು ಬೇರೆ ಕಸ್ಟಮರ್ಸ್ನ ಸೆಳ್ಕೊಳ್ಳೋದು. ವಿಶಾಲ್ ಮೆಗಾ ಮಾರ್ಟ್ ಆಗಿರ್ಬೋದು, ಡಿ ಮಾರ್ಟ್, ಟ್ರೆಂಟ್ ಮತ್ತೆ ರಿಲಯನ್ಸ್ ರಿಟೇಲ್ ತರದ ಜಾಸ್ತಿ ರಿಟೇಲ್ ಚೈನ್ಗಳು ಪ್ರತಿ ವರ್ಷ ಫಾರ್ಟಿ ಟು ಫಿಫ್ಟಿ ಸ್ಟೋರ್ಸ್ ಅನ್ನ ತೆರೆಯುತ್ತೆ. ಆದ್ರೆ ಅವರ ಸ್ಟ್ರಾಟಜಿಸ್ ಬೇರೆ ತರನೇ ಇರುತ್ತೆ ನೋಡಿ. ವಿಶಾಲ್ ಮೆಗಾ ಮಾರ್ಟ್ ಅಸೆಟ್ ಲೈಟ್ ಮಾಡೆಲ್ನ ಫಾಲೋ ಮಾಡುತ್ತೆ. ಅಂದ್ರೆ ಎಲ್ಲ ಡಿಸ್ಟ್ರಿಬ್ಯೂಷನ್ ಸೆಂಟರ್ಸ್ ಮತ್ತೆ ಸ್ಟೋರ್ ಬಾಡಿಗೆಗೆ ತಗೊಂಡಿರ್ತಾರೆ. ಇದರಿಂದ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಕೂಡ ಕಮ್ಮಿ ಆಗುತ್ತೆ, ಮತ್ತೆ ಮುಂದೆ ಸ್ಟೋರ್ ಶಿಫ್ಟ್ ಮಾಡೋದಕ್ಕೂ ಈಸಿ ಆಗುತ್ತೆ. ಹಾಗೇನೆ ಅವರ ಒಂದು ಸೆವೆಂಟಿ ಸ್ಟೋರ್ಸ್ ಟಿಯರ್ ಟೂ ಮತ್ತೆ ಟಿಯರ್ ತ್ರೀ ಸಿಟಿಗಳಲ್ಲಿ ಇರೋದ್ರಿಂದ ರೆಂಟ್ ಕೂಡ ಕಮ್ಮಿ ಇರುತ್ತೆ. ಇನ್ನು ಟೋಟಲ್ ರೆವಿನ್ಯೂನ ನೋಡಿದಾಗ ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟೇ. ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಇರುತ್ತೆ. ಹಾಗೇನೆ ಟೋಟಲ್ ರೆವಿನ್ಯೂನಲ್ಲಿ ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇರುತ್ತೆ. ಈ ಒಂದು ಸ್ಟ್ರಾಟಜಿಯಿಂದ ವಿಶಾಲ್ ಮೆಗಾ ಮಾರ್ಟ್ ಫಂಡಿಂಗ್ ಇಲ್ಲದೆ ಗ್ರೋತ್ ಅನ್ನ ಮೇಂಟೈನ್ ಮಾಡ್ತಿದೆ ನೋಡಿ. ಡಿ ಮಾರ್ಟ್ ಇದರ ವಿರುದ್ಧ ಸ್ಟ್ರಾಟಜಿನ ಯೂಸ್ ಮಾಡುತ್ತೆ. ಅವರು ಬಾಡಿಗೆ ಜಾಸ್ತಿ ಆಗಬಾರ್ದು ಮತ್ತೆ ಲೀಸ್ ರಿನ್ಯೂವಲ್ ರಿಸ್ಕ್ ನ ತಪ್ಪಿಸೋದಕ್ಕೆ ಅವರ ಅಂಗಡಿನೇ ಇಟ್ಕೊಳ್ತಾರೆ. ಅದಕ್ಕೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗತ್ತೆ. Inventory management the key to success. ಈಗ ರಿಟೇಲ್ನಲ್ಲಿ ನಾವು ನೋಡಿದಾಗ ಪ್ರಾಡಕ್ಟ್ಸ್ ಮುಖ್ಯನೋ ಇಲ್ಲ ಡಿಸ್ಟ್ರಿಬ್ಯೂಷನ್ ಮುಖ್ಯನೋ ಅನ್ನೋದು ಅಲ್ಲ, ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಮುಖ್ಯ ಅಂತ. ಈಗ ನೋಡಿ, ಇನ್ವೆಂಟ್ರಿ ಕಂಟ್ರೋಲ್ ಸರಿಯಾಗಿ ಇಲ್ಲದೆ ಇದ್ರೆ ಲಾಂಗ್ ಟರ್ಮ್ ವರ್ಗುನು ಕೂಡ ಬಿಸ್ನೆಸ್ ನಡೆಯೋದು ಕಷ್ಟ ಆಗತ್ತೆ. ವಿಶಾಲ್ ಮೆಗಾ ಮಾರ್ಟ್ ಅರವತ್ತು ದಿನದ ಇನ್ವೆಂಟ್ರಿ ಸೈಕಲ್ ವರ್ಕ್ ಮಾಡುತ್ತೆ. ಅಂದ್ರೆ ಎರಡು ತಿಂಗಳಿಗೆ ಒಂದು ಸಲ ಪ್ರಾಡಕ್ಟ್ಸ್ ಅನ್ನ ರೀಸ್ಟಾಕ್ ಮಾಡ್ತಾರೆ. ಬೇಗ ಸೇಲ್ ಆಗೋ ಪ್ರಾಡಕ್ಟ್ಸ್ನ ಮತ್ತೆ ಸರಿ ಇಲ್ಲದೆ ಇರುವಂತಹ ಪ್ರಾಡಕ್ಟ್ಸ್ನ ಗುರುತಿಸೋದಕ್ಕೆ ಡಿಮ್ಯಾಂಡ್ ಪ್ರಿಡಿಕ್ಷನ್ ಮುಖ್ಯ ಅಲ್ವಾ? ಇದನ್ನ ಚೆನ್ನಾಗಿ ಮಾಡಬೇಕು ಅಂತಾನೆ company automated replenishment system A R S ನ ಯೂಸ್ ಮಾಡುತ್ತೆ. ಇದು ಸ್ಟಾಕ್ ಲೆವೆಲ್ ಏನಿರುತ್ತೆ ಅದನ್ನು ಟ್ರ್ಯಾಕ್ ಮಾಡೋದ್ರ ಜೊತೆಗೆ ಸೇಲ್ಸ್ಗೆ ತಕ್ಕಂತೆ ಆರ್ಡರ್ನು ಕೂಡ ಕೊಡತ್ತೆ. ಉದಾಹರಣೆಗೆ ಅಪೇರಲ್ ಕ್ಯಾಟಗರಿಗೆ ಎಪ್ಪತ್ತೆರಡು ದಿನದ ಇನ್ವೆಂಟ್ರಿ ಸೈಕಲ್ ಇರುತ್ತೆ. ಯಾಕೆ ಅಂದ್ರೆ ಅಲ್ಲಿ ತುಂಬಾ ಡಿಸೈನ್ಸ್ ಆಗಿರ್ಬೋದು, ಸೈಜ್ ಮತ್ತೆ ಕಲರ್ಸ್ ಇರುತ್ತೆ ಅಲ್ವಾ, ಅದಕ್ಕೆ. ಇನ್ನು F M C G products ಬೇಗ ಸೇಲ್ ಆಗುತ್ತೆ ಕೂಡ, ಅದಕ್ಕೆ ಅವುಗಳ ಇನ್ವೆಂಟ್ರಿ ಸೈಕಲ್ಸ್ ನಾವು ನೋಡಿದಾಗ ಕಮ್ಮಿ ಇರುತ್ತೆ. ಡಿಮಾರ್ಟ್ ಅವರ ಇನ್ವೆಂಟ್ರಿ ಸೈಕಲ್ಸ್ ಬರೀ ಮೂವತ್ತು ದಿನದ ಇರುತ್ತೆ. ಇನ್ನು ಡಿಮಾರ್ಟ್ ಅವರ ಇನ್ವೆಂಟ್ರಿ ಸೈಕಲ್ಸ್ ಅನ್ನು ನಾವು ನೋಡಿದಾಗ ಬರೀ ಮೂವತ್ತು ದಿನ ಅಷ್ಟೇ, ವಿಶಾಲ್ ಮೆಗಾ ಮಾರ್ಟ್ಗಿಂತ ಅರ್ಧ. ಕ್ವಿಕ್ ಕಾಮರ್ಸ್ ಏರಿಕೆ ಅಂದ್ರೆ ಒಂದು ಥ್ರೆಟ್ ಯಾಕೆ? ಈಗ ವಿಶಾಲ್ ಮೆಗಾ ಮಾರ್ಟ್ಗೆ ಎರಡು ಕೀ ಅಡ್ವಾಂಟೇಜಸ್ ಇದೆ. ಟಿಯರ್ ಟೂ ಹಾಗೂ ಟಿಯರ್ ತ್ರೀ ಸಿಟಿಗಳಲ್ಲಿ ಸ್ಟ್ರಾಂಗ್ ಪ್ರೆಸೆನ್ಸ್ ಇರೋದು. ಇನ್ನು ಹೈ ಮಾರ್ಜಿನ್ ಅಪೇರಲ್ಗೆ ನಾವು ನೋಡಿದಾಗ ಸೇಲ್ಸ್ಗೆ ಜಾಸ್ತಿ ರೆವಿನ್ಯೂ ಕಾಂಟ್ರಿಬ್ಯೂಟ್ ಅನ್ನ ಮಾಡುತ್ತೆ. ಕ್ವಿಕ್ ಕಾಮರ್ಸ್ ಈ ಎರಡು ಅಡ್ವಾಂಟೇಜ್ಗಳನ್ನ ಡಿಸ್ಟರ್ಬ್ ಮಾಡುತ್ತೆ. ಈಗ ಇಂಡಿಯಾದ ಕ್ವಿಕ್ ಕಾಮರ್ಸ್ ಅನ್ನ ನಾವು ನೋಡಿದಾಗ ಈ industry sixteen percent C A G R ನಲ್ಲಿ ಬೆಳೀತಿದೆ ಅಂತ ನಾನು ನಿಮ್ಗೆ ಯಾವಾಗ್ಲೂ ಕೂಡ ಹೇಳ್ತಿರ್ತೀನಿ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಅದು ಫೋರ್ ಪರ್ಸೆಂಟ್ ತಲುಪೋದು. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಷಯ ಏನ್ ಗೊತ್ತಾ? Sixty percent e commerce order tier two ಹಾಗೂ ಟಿಯರ್ ತ್ರೀ ಸಿಟಿಗಳಿಂದಾನೇ ಬರ್ತಾ ಇರೋದು. ಕ್ವಿಕ್ ಕಾಮರ್ಸ್ ಪ್ಲೇಯರ್ಸ್ ಅನ್ನ ನಾವು ನೋಡಿದಾಗ ಡಾರ್ಕ್ ಸ್ಟೋರ್ಸ್ ನಿಂದ ಈ ಏರಿಯಾಗಳಲ್ಲಿ ಪ್ರವೇಶಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅವರು ಕೇವಲ ಗ್ರಾಸರಿ ಅಷ್ಟೇ ಅಲ್ಲ, ಅಂದ್ರೆ ಹೋಮ್ ಅಪ್ಲಯನ್ಸಸ್, ಫ್ಯಾಷನ್ ಮತ್ತೆ ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನು ಕೂಡ ಮಾರಾಟ ಮಾಡ್ತಿದ್ದಾರೆ.
ಸ್ವಿಗ್ಗಿ ಇನ್ಸ್ಟಾಮಾರ್ಟ್ನ ನಾವು ನೋಡಿದಾಗ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ತನ್ನ ಒಂದು ಸ್ಟೋರ್ ಕೌಂಟ್ನ ಡಬಲ್ ಮಾಡುತ್ತೆ ಅಂತ ಪ್ಲಾನ್ ಮಾಡ್ಕೊಂಡಿದೆ. ಹಾಗೆ ಬ್ಲಿಂಕಿಟ್ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ಫೈನಾನ್ಷಿಯಲ್ ಇಯರ್ನಲ್ಲಿ ಕ್ಯೂ ಟು ಮತ್ತೆ ಕ್ಯೂ ತ್ರೀನಲ್ಲಿ ನೋಡಿದಾಗ ಮುನ್ನೂರ ಅರವತ್ತೆಂಟು ಹೊಸ ಅಂಗಡಿಗಳನ್ನ ಸೇರಿಸ್ಕೊಂಡಿದೆ ಮತ್ತೆ ಟೋಟಲ್ ಆಗಿ ಸಾವಿರ ಅಂಗಡಿಗಳನ್ನು ಕೂಡ ಕ್ರಾಸ್ ಮಾಡಿದೆ. ಇನ್ನು ಜೆಪ್ಟೋ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಫೈನಾನ್ಷಿಯಲ್ ಇಯರ್ನಲ್ಲಿ ಐವತ್ನಾಲ್ಕು ಸಿಟಿಗಳಲ್ಲಿ ಅಂದ್ರೆ ಆರ್ನೂರ ಐವತ್ತು ಡಾರ್ಕ್ ಸ್ಟೋರ್ಸ್ ಅನ್ನ ತಲುಪ್ತಾ ಇದೆ. ಮತ್ತೆ ಟಿಯರ್ ಟೂ ಹಾಗೂ ಟಿಯರ್ ತ್ರೀ ಸಿಟಿಗಳಲ್ಲೂ ಕೂಡ ಬೆಳೀತಿದೆ ನೋಡಿ. ಈ ಕಾರಣಕ್ಕೋಸ್ಕರನೇ ಮಾಡರ್ನ್ ಟ್ರೇಡ್ ಸೇಲ್ಸ್ ಗ್ರೋತ್ ಕಮ್ಮಿ ಆಗ್ತಾ ಇರೋದು, ಅಂದ್ರೆ ಹೈಪರ್ ಮಾರ್ಕೆಟ್ಸ್ ಮತ್ತೆ ಡಿಪಾರ್ಟ್ಮೆಂಟ್ ಸ್ಟೋರ್ಸ್ಗಳಿಂದ. ಇನ್ನು ಜುಲೈ ಮತ್ತೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ನೋಡಿದಾಗ ಗ್ರಾಸರಿ, ಪರ್ಸನಲ್ ಕೇರ್ ಮತ್ತೆ ಹೋಮ್ ಕೇರ್ಗೆ ಸೇಲ್ಸ್ ಕಮ್ಮಿ ಆಗಿರೋದ್ರಿಂದ ತುಂಬಾ ರಿಟೇಲರ್ ಸ್ಟೋರ್ಸ್ಗಳು ಕೂಡ ಇದನ್ನ ಮುಚ್ಕೊಂಡು ಹೋಗ್ತಿದ್ದಾರೆ. ವಿಶಾಲ್ ಮೆಗಾ ಮಾರ್ಟ್ಗೆ ಒಂದು ದೊಡ್ಡ ರಿಸ್ಕ್ ಯಾಕೆ ಅಂದ್ರೆ ಅದರ ಥರ್ಟಿ ಸೆವೆನ್ ಪರ್ಸೆಂಟ್ ಸೇಲ್ಸ್ ಬರೀ ಮೂರು ರಾಜ್ಯಗಳಿಂದನೇ ಬರ್ತಿರೋದು, ಉತ್ತರ ಪ್ರದೇಶ, ಕರ್ನಾಟಕ ಮತ್ತೆ ಅಸ್ಸಾಂ. ಇನ್ನು ಕ್ವಿಕ್ ಕಾಮರ್ಸ್ ಈ ಏರಿಯಾಗಳನ್ನ ಡಾಮಿನೇಟ್ ಮಾಡಿದ್ರೆ ರೆವಿನ್ಯೂ ಮೇಲೂ ಕೂಡ ಎಫೆಕ್ಟ್ ಆಗ್ಬೋದು. Retail chains enter the quick commerce race ಅಂದ್ರೆ ಇದನ್ನ ಕೌಂಟರ್ ಮಾಡಬೇಕು ಅಂತಾನೆ traditional retail chain quick commerce ಸ್ಪೇಸ್ಗೆ entry ಕೊಡ್ತಿದೆ. ವಿಶಾಲ್ ಮೆಗಾಮಾರ್ಟ್ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೊಬೈಲ್ ಆಪ್ ನ ಲಾಂಚ್ ಮಾಡಿದೆ. ಅದರಿಂದ ಕಸ್ಟಮರ್ಸ್ ಹತ್ರದ ಅಂಗಡಿಯಿಂದ ಆರ್ಡರ್ನ ಮಾಡ್ಬೋದು. ಆ ಆಪ್ ನಿಂದ ಕಂಪನಿ ಪ್ರಮೋಷನ್ ಮಾಡೋದ್ರ ಜೊತೆಗೆ ಕಸ್ಟಮರ್ ಡೇಟಾನು ಕೂಡ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಹಾಗೆ ಮಾರ್ಕೆಟ್ ಪ್ಲೇಸ್ ಕಮಿಷನ್ ಅನ್ನ ಅವಾಯ್ಡ್ ಮಾಡುತ್ತೆ. ಈ ಆಪ್ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಎಕ್ಸ್ಪ್ಯಾಂಡ್ ಆದ್ರೆ ಕಸ್ಟಮರ್ಸ್ಗೂ ಕೂಡ ತುಂಬಾ ಈಸಿ ಆಗುತ್ತೆ ನೋಡಿ. ರಿಲಯನ್ಸ್ ರಿಟೇಲ್ ನಾವು ನೋಡಿದಾಗ ನಾಲ್ಕು ಸಾವಿರ ಪಿನ್ ಕೋಡ್ ನಲ್ಲಿ ಎಕ್ಸ್ಪ್ರೆಸ್ ಡೆಲಿವರಿ ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಕ್ವಿಕ್ ಕಾಮರ್ಸ್ ಪ್ಲೇಯರ್ಸ್ಗಿಂತ ರಿಟೇಲ್ ಚೈನ್ಸ್ಗೆ ಒಂದು ಕೀ ಅಡ್ವಾಂಟೇಜ್ ಇದೆ ಅಲ್ವಾ? ಅವ್ರ ಹತ್ರ ತುಂಬಾ ವರ್ಷದಿಂದ ಇರುವಂತಹ ಈ ಸಪ್ಲೈ ಚೈನ್ಸ್ ಮತ್ತೆ ಕಸ್ಟಮರ್ ಡೇಟಾ ಕೂಡ ಇರುತ್ತೆ. ಇದೆಲ್ಲ ಇರೋದ್ರಿಂದ ಅವ್ರಿಗೆ ಫಾಸ್ಟ್ ಡೆಲಿವರಿ ಹೇಗ್ ಮಾಡಬೇಕು ಅಂತ ಕಲಿಯೋದಕ್ಕೆ ಅಷ್ಟೇ ಬೇಕಾಗಿರೋದು. ಹಾಗಿದ್ರೆ ಕನ್ಕ್ಲೂಷನ್ ಏನು? ವಿಶಾಲ್ ಮೆಗಾಮಾರ್ಟ್ ಒಂದು ಅಫೋರ್ಡಬಲ್ ಹೈಪರ್ ಮಾರ್ಕೆಟ್, ಹಾಗೇನೆ ಅಪೇರಲ್ ಕೂಡ ಎಫ್ ಎಂ ಸಿ ಜಿ ಮತ್ತೆ ಜನರಲ್ ಮರ್ಚಂಡೈಸ್ನ ಕೂಡ ಸೇಲ್ ಮಾಡುತ್ತೆ. ಅಪೇರಲ್ನ ನಾವು ನೋಡಿದಾಗ ಹೈ ಮಾರ್ಜಿನ್ ಕ್ಯಾಟಗರಿಯಲ್ಲಿದೆ. ಇನ್ನು ಕಂಪನಿ ಪ್ರೈವೇಟ್ ಲೇಬಲ್ಸ್ನ ಮಾಡಿ ಪ್ರಾಫಿಟಬಿಲಿಟಿನೂ ಕೂಡ ಜಾಸ್ತಿ ಮಾಡ್ತಿದೆ. ಹಾಗೇನೆ ಅವರ ಒಂದು ಅಸೆಟ್ ಲೈಟ್ ಮಾಡೆಲ್ ಮತ್ತೆ ಎಫಿಷಿಯಂಟ್ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಇಂದ ಖರ್ಚು ಕಮ್ಮಿ ಮಾಡುತ್ತೆ ಕೂಡ. ಇನ್ನು ಡಿ ಮಾರ್ಟ್, ರಿಲಯನ್ಸ್ ರಿಟೇಲ್ ಮತ್ತೆ ಝೂಡಿಯೋ ತರದ ದೊಡ್ಡ ಕಂಪನಿಗಳ ಜೊತೆ ಕಾಂಪೀಟ್ ಮಾಡಬೇಕಾದ್ರೆ ಈ ಸ್ಟ್ರಾಟಜಿಗಳು ಕೂಡ ಕರೆಕ್ಟ್ ಆಗಿ ಹೆಲ್ಪ್ ಮಾಡುತ್ತೆ. ಕ್ವಿಕ್ ಕಾಮರ್ಸ್ ಬೇಗ ಬೆಳೀತಿರೋದಕ್ಕೆ ಎಲ್ಲಾ ರಿಟೇಲ್ ಇಂಡಸ್ಟ್ರಿಗೂ ಕೂಡ ತೊಂದರೆ ಆಗ್ಬೋದು. ಇನ್ನು ವಿಶಾಲ್ ಮೆಗಾಮಾರ್ಟ್ ಈ ಟೈಮ್ಗೆ ಚೇಂಜ್ ಆಗಿ ಗ್ರೋತ್ ಅನ್ನು ಕೂಡ ಮೇಂಟೈನ್ ಮಾಡ್ತಾರಾ? ಈ ವಿಡಿಯೋನ ನೋಡಿದಾಗ ನಿಮ್ಮ ಅಭಿಪ್ರಾಯ ಏನು? ನಿಮ್ಗೇನ್ ಅನ್ಸುತ್ತೆ? ರಿಟೇಲ್ ಚೈನ್ಗಳು ಬೆಳೀತಾರಾ ಅಥವಾ ಕ್ವಿಕ್ ಕಾಮರ್ಸ್ ಅವರ ಸ್ಥಾನನ ತಗೊಳ್ತಾರಾ? ಹಾಗೆಯೇ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಒಂದ್ ವಿಷಯ ನೆನಪಿರ್ಲಿ, ನಾವು ಸ್ಟಾಕ್ ವ್ಯಾಲ್ಯೂಯೇಷನ್ ಆಗಿರ್ಬೋದು ಮತ್ತೆ ಕರೆಂಟ್ ಮಾರ್ಕೆಟ್ ಪ್ರೈಸ್ ಬಗ್ಗೆ ಮಾತಾಡಲ್ಲ. ಕೇವಲ ಬಿಸ್ನೆಸ್ ಮಾಡೆಲ್ ಮತ್ತೆ ಇಂಡಸ್ಟ್ರಿ ಟ್ರೆಂಡ್ಸ್ ನ ಅನಲೈಸ್ ಮಾಡಿ ಅದ್ರ ಬಗ್ಗೆ ಮಾತಾಡ್ತೀವಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಅನಿಮ Chandana signing off.